ಧನ್ಯವಾದ ಅರ್ಪಿಸ್ಬೇಕು ಅಂತಲೇ ಉದ್ದೇಶದಿಂದನೇ ಕರೆದಿದ್ದು.
ಸರ್, ಈ ಈ ಥರ ಕಾನ್ಸೆಪ್ಟ್ ಮಾಡಬೇಕು ಅನಿಸಿದ್ದು ಯಾಕೆ ನಿಮಗೆ?
ಇದು ನನ್ನ ಮೂರನೇ ಸಿನಿಮಾ, ಅದು ರೆಗ್ಯುಲರ್ ಸಿನಿಮಾ ಎರಡು.
ಹ್ಞೂ. ಹ್ಞೂ.
ಈಗ ಇದು ಒಂದು
ಹಿಂದೆ ಹಿಂದೆ ಎರಡು ಸಿನಿಮಾ ಯಾವುದು?
ಹಿಂದೆ ಯಾವ್ದು?
ಗರುಡಾಕ್ಷ ಮತ್ತು ಕಂಟೈನರ್.
ಕಂಟೈನರಾ?
ಹಾಂ, ಒಂದು ಸ್ಪೆಷಲ್ ಮಾಡಬೇಕು ಅಂತಿತ್ತು, ಕಂಟೈನರ್ ಒಂದು ಸ್ಪೆಷಲ್. ಇದು ಇದು ಸ್ಪೆಷಲ್ ಎ ಒಳಗೆ ಎಲ್ಲ ಈಗ ಆಲ್ರೆಡಿ ರಾಮ ಇದು ತೆಲುಗಲ್ಲಿ ಇವರು ಒಂದು ಒಂದು ಹಾಡನ್ನು ಮಾಡಿದ್ದಾರೆ. ಹಿಂದಿ ಒಳಗೆ ಅವರು ಒಂದು ಅರ್ಧ ಎ ಬಳಸ್ಕೊಂಡು ಸಿನಿಮಾ ರೆಡಿ ಇದೆ. ನಾವು ಇದರಿಂದ ಮಾಡ್ಬೋದು ಅಂತ ಫಸ್ಟ್ ನಾವು ಆಲ್ ಹಾಡು ಮಾಡಿ ಆಲ್ಬಮ್ ಥರ ಮಾಡಬೇಕು ಅಂತ ಮಾಡಿದ್ದು.
ಹ್ಞೂ.
ಇಲ್ಲ, ಇದೇ ಹಾಡು ಬಳಸ್ಕೊಂಡು ಆಡಿಯೋ ಡಿವಿಷನ್ ಮಾಡಿ ಒಂದ್ ಸ್ವಲ್ಪ ಸ್ಟೋರಿ ಮಾಡಿ ಸಿನಿಮಾನೇ ಮಾಡ್ಬೋದಲ್ಲ ಅಂತ ಮಾಡಿದಾಗ ಇದು ಈ ರೂಪ ಪಡ್ಕಂತು. ನಮಗೆ ಅನ್ಸಿಲ್ಲ ಇದು ಈ ರೂಪ ಪಡ್ಕೊಂಡು ಇಷ್ಟು ಚೆನ್ನಾಗಾಗ್ತದೆ ಅಂತ.
ಹ್ಞೂ.
ನೀವು ಮೂಲತಃ ಎಲ್ಲಿಯವರು?
ಇಲ್ಲಿ ಬೆಂಗಳೂರೇ.
ಏನು ಬಿಸ್ನೆಸ್ ಏನು?
ಅರ್ಚಕರು ನಾವು.
ಓ.
ಹ್ಞೂ. ಈ ಸ್ಟೋರಿ ಲೈನ್ ಹೆಂಗೆ ಮಾಡಿದ್ರಿ?
ಸರ್, ಎಷ್ಟು ದಿನ ತೊಗೊಳ್ತೀರಾ?
ಈ ಸ್ಟೋರಿ ಲೈನೆಲ್ಲ ಹೇಗೆ ಇದು ಮಾಡ್ಕೊಂಡ್ರಿ?
ಹಾಂ? ಮಾಮೂಲಿ ರೆಗ್ಯುಲರ್ ಸಿನಿಮಾ, ಲವ್ ಸ್ಟೋರಿ ಅಷ್ಟೇ, ಅದಾಗೇನು ವಿಶೇಷ ಇಲ್ಲ, ಏನೇ ವಿಶೇಷ.
ಅಷ್ಟೇ. ಅದು ನೀವು ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್ ಆಗಿರೋದ್ರಿಂದ ಇದಕ್ಕೆ ಓವರ್ ಬಜ್ ಎಷ್ಟು ಖರ್ಚಾಗಿರ್ಬೋದು ಸರ್ ಈ ಒಂದು ಇದಕ್ಕೆ ಟೆಕ್ನಿಕಲಿ?
ಹ್ಞೂ. ಅದು ಎ ಟೂಲ್ಗೋಸ್ಕರ ಹತ್ತು ಲಕ್ಷ ಆಗಿದೆ.
ಹ್ಞೂ.
ನಮ್ಮ ಸ್ಟುಡಿಯೋ ಎಕ್ಸ್ಪೆನ್ಸು ನಮ್ಮ ಇದೆಲ್ಲ ನಾವೇನು ಲೆಕ್ಕ ಹಾಕಿಲ್ಲ, ಬರೀ ಅದಕ್ಕೋಸ್ಕರ ಹತ್ತು ಲಕ್ಷ, ಹತ್ತು ಲಕ್ಷ ಒಳಗೆ.
ಒಂದು ಅಂದಾಜು ಎಷ್ಟಾಗಿರ್ಬೋದು ಎಲ್ಲ ಸೇರಿ ಇಲ್ಲಿವರೆಗೂ ನಿಮ್ಮ ಪ್ರಕಾರ?
ಅದಿಲ್ಲ, ಹತ್ತು ಲಕ್ಷನೇ ನಮ್ಮ ನಮ್ಮದು ನಾವು ಲೆಕ್ಕ ಹಾಕಿಲ್ಲ.
ನಿಮ್ಮ ಲೆಕ್ಕ ಹಾಕಿಲ್ಲ.
ಹ್ಞೂ.
ಓಕೆ. ಇದನ್ನು ಈಗ ಹಿಂದಿಯವರೇನೋ ಅರ್ಧ ಆಗಿದೆ, ಹಿಂದಿಲಿ ಅರ್ಧ ಆಗಿದೆ ಅಂತ ಹೇಳಿದ್ರಿ.
ಹ್ಞೂ.
ಸೊ ಇದನ್ನು ನೀವು ಕ ಈಗ ಕನ್ನಡದಲ್ಲಿ ಏನು ಇದು ಮಾಡಿದಿರಿ, ಬೇರೆ ಇದಕ್ಕೇನಾರು ಅಂದ್ಕೊಂಡಿದ್ದೀರಾ ಹಂಗೆ ಅದು ಮಾಡಿಕೊಡ್ಬೇಕು ತಮಿಳು ತೆಲುಗಿಗೆ?
ಏನಿಲ್ಲ, ಇದು ನಾವು ಇದು ಇದು ಮಾಡ್ತಾರೆ, ರಿಲೀಸ್ ಮಾಡ್ತಿರೋದೇ ಹೆಚ್ಚು ನಾವು.
ಓಹ್, ಎಷ್ಟು ಥಿಯೇಟ್ರ್ ಅಂದ್ಕೊಂಡಿದ್ದೀರಿ ಸರ್ ಇದು ರಿಲೀಸ್ ಮಾಡಬೇಕು ಅಂತ?
ಇಲ್ಲ, ಅದು ನಾವು ಒಂದು ಒಂದು ಸ್ಕ್ರೀನ್ ಹಾಕಿ ಅಂತ ಕೇಳ್ದೋ, ನಮ್ಮ ವಿತರಕರು ಇಲ್ಲ ಒಂದು ಐದಾರು ಸ್ಕ್ರೀನ್ ಮಾಡ್ತೀವಿ ಅಂತ ಅವರೇ ಇಷ್ಟಪಟ್ಟು ಮುಂದೆ ಬಂದಿದ್ದಾರೆ.
ಹಾಂ ಹಾಂ. ಹಾಂ ಹಾಂ.
ಅದರಿಂದ ಅವರು
ಓಕೆ.
ನಿಮಗೆ ಫುಲ್ ಎಲ್ಲ ಸಿನಿಮಾ ಮಾಡಿದ್ಮೇಲೆ, ನೋಡಿದ ಮೇಲೆ, ಸರ್ಟಿಫಿಕೇಟ್ ಆದಮೇಲೆ ಏನು ಫೀಲ್ ಬಂತು?
ಹ್ಞೂ
ಚೆನ್ನಾಗಿದೆ?
ಖುಷಿ ಆಯಿತು.
ಹ್ಞೂ.
ಹೊಸ ತಂತ್ರಜ್ಞಾನ ನಾವೇ ಪ್ರಪಂಚದಲ್ಲೇ ಮತ್ ಮೊದಲ ಮೊಟ್ಟ ಮೊದಲ ಬಾರಿ ಮಾಡಿದ್ದೀವಿ ಅಂತ ಖುಷಿ ಆಯಿತು.
ಅಲ್ಲ, ಒಂದು ಫೀಲ್ ಬೇಕಲ್ಲ, ಫೀಲ್ ಇದು ಫೀಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ನಿಮಗೆ?
ಇಲ್ಲ, ಜನ ಹೇಳಿದ್ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಸಂತೋಷ ಆಗುತ್ತೆ.
ಈ ಸೆನ್ಸರ್ನವ್ರು ಏನು ಹೇಳಿದ್ರು ಸರ್?
ಅವರು ಅಪ್ರಿಷಿಯೇಟ್ ಮಾಡಿದ್ರು, ಸ್ವಲ್ಪ ನ್ಯೂನತೆ ಕೇಳಿದ್ರು, ಸ್ವಲ್ಪ ಧ್ವನಿಲಿ ವ್ಯತ್ಯಾಸ ಇದೆ, ಆಮೇಲೆ ಸೀನ್ ಬೈ ಸೀನು ಒಂದು ಇದೇ ವ್ಯಕ್ತಿನ ಅನ್ಸ್ಬಿಡ್ತದೆ ಅಂತ ಹೇಳಿದ್ರು.
ಹಾಂ. ಹ್ಞೂ.
ಅದು ನಿಜಾನೇ ಅದು.
ಹ್ಞೂ.
ಅಷ್ಟು ಹೇಳಿದ್ರು. ಅದು ಸಂತ ಅವರು ಎ ಅಂತಲೇ ಸಿನಿಮಾ ಸರ್ಟಿಫಿಕೇಟ್ ಮಾಡಿರೋದು, ಎ ಸಿನಿಮಾ ಅಂತಲೇ ನಮ್ಮ ಇದಕ್ಕೆ ಸರ್ಟಿಫಿಕೇಟ್ ಕೊಟ್ಟರು,
ಹ್ಞೂ. ಕೆಲವು
ಅಲ್ಲ, ಎ ಐ ಸಿನಿಮಾ ಸರಿ, ಸರ್ಟಿಫಿಕೇಟ್ ಏನು ಕೊಟ್ಟಿರೋದು?
ಎ ಅಂತಾನೆ.
ಏ
ಯು ಎ ಅಂತ ಎಲ್ಲ ಇದು ಹಾಕಿರೋದು.
ಹಾಂ, ಅದು ಬೇರೆ, ಅದು ಎ ಐ ಅನಿಮೇಷನ್ನು ಸೋಷಿಯಲ್ ಆ ಥರ ಬತ್ತ, ಅದ್ರ ಬದಲು ಎ ಅಂತ ಕೊಟ್ಟವ್ರೆ.
ಅಂದ್ರೆ
ಓ, ಅವ್ರು ಕೊಟ್ಟಿರೋ ಸರ್ಟಿಫಿಕೇಟ್ ಎ ಸರ್ಟಿಫಿಕೇಟ್.
ಹಾಂ, A I Artificial intelligence ಅಂತಾನೆ
A I. ಹಾಂ, ಅದಕ್ಕೆ ಅದಕ್ಕೆ ಹೇಳ್ತಾ ಇರೋದು ನಾನು.
ಹಾಂ, ಅದು main.
Category A. ಹಾಂ,
You bar ಏನು?
ಹೌದೌದು.
ಸೆನ್ಸರಲ್ಲಿ ಯು ಬಾರಿ ಕೊಟ್ಟಿರೋದು ನಿಮಗೆ ಅಂತ ಹೇಳ್ತಾರೆ.
ಹ್ಞೂ.
ಶಾರ್ಪ್ನೆಸ್ ಸ್ವಲ್ಪ ಕಮ್ಮಿ ಕಾಣಿಸ್ತಿತ್ತಲ್ಲ ಇಲ್ಲಿ.
ಇಲ್ಲ, ಅದು ನ್ಯೂನತೆ ಇದೆ, ನಾವು ಸ್ವೀಕರಿಸ್ತೀವಿ.
ಆ ಕ್ರೌಡ್ದು ಅದು ಇದು ಎಲ್ಲ
ಕೆಲವು ಕ್ಯಾರೆಕ್ಟರ್ಗಳೆಲ್ಲ ಅವ್ರು
ಹ್ಞೂ
ಶಾರ್ಟ್ಸ್ ಬಂದಾಗ
ಹೇಳ್ದಂಗೆ ಇದೇನಾ ಆ ಕ್ಯಾರೆಕ್ಟ್ರು ಅಂತ ಅಂದರೆ ನೆಕ್ಸ್ಟ್ ಸತಿ ಬಂದಾಗ ಹೀರೋಯಿನ್ ಅಂತಂದಾಗ ಆ ಫೀಲ್ ಬೇರೆ ಥರನೇ ಕಾಣುತ್ತೆ.
ಹ್ಞೂ ಹಾಂ ಅಂತ ಸೆನ್ಸಾರ್ ಅವ್ರ ಹ್ಞೂ.
ಸುಮಾರು ಎಷ್ಟು ಕ್ಯಾರೆಕ್ಟರ್ಸ್ ಕ್ರಿಯೇಟ್ ಮಾಡಿದ್ರಿ ಸರ್?
ಆ್ಯಕ್ಚುಲಿ ಏನಂದರೆ, ನಾನು ಮೊದಲು ಸ್ಟಾರ್ಟ್ ಮಾಡಿದಾಗ ಸಿನಿಮಾನೇ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದು. ಓಕೆ ಓಕೆ ಒಂದು ಶಾರ್ಟ್ ಫಿಲಮ್ ಮಾಡ್ಬಿಟ್ಟು ಮಾಡೋಣ ಅಂತ ಒಂದು ಪ್ಲ್ಯಾನ್ ಇತ್ತು. ಬಟ್ ಶಾರ್ಟ್ ಫಿಲಮ್ ಮಾಡೋ ಬದಲು ಸಿನಿಮಾನೇ ಮಾಡ್ಬೋದಲ್ವಾ, ಒಂದು ರೆಕಾರ್ಡ್ ಆಗಲಿ ಅಂತ ಅಷ್ಟೇ. ಓಕೆ, ಇವಾಗ ಎಲ್ಲೋ ಯಾವುದೋ ಬ- ಬೇರೆ ಭಾಷೆಯಲ್ಲಿ ವರ್ಲ್ಡ್ಸ್ ಫಸ್ಟ್ ಎ ಮೂವಿ ಅಂತ ಬರೋದಕ್ಕೂ ನಮ್ಮ ಕನ್ನಡದಲ್ಲಿ ಫಸ್ಟ್ ಮೂವಿ ಬಂದಿರೋದು ಇಡೀ ವರ್ಲ್ಡಲ್ಲಿ ಅಂತ ಹೇಳೋದಕ್ಕೂ ವ್ಯತ್ಯಾಸ ಇರುತ್ತೆ. ಅದಕ್ಕೋಸ್ಕರ ಮಾಡಿದ್ದು. ಸುಮಾರು ತಪ್ಪುಗಳಿರುತ್ತೆ, ಅಂದರೆ ನ್ಯೂನ್ಯತೆಗಳು ಅದು ಇದು ಅಂತಲ್ಲ. ತಪ್ಪುಗಳು ಅಂದರೆ ಈಗ ನನ್ನ ಮುಖ ಒಂದು ಶಾರ್ಟಲ್ಲಿ ನಾನು ನಂದವನ್ನೇ ಕಾಣಿಸ್ಕೊಂತೀನಿ, ಇನ್ನೊಂದು ಇನ್ನೊಂದು ಶಾರ್ಟಲ್ಲಿ ಸ್ವಲ್ಪ ಚೇಂಜಸ್, ಹೇರ್ ಸ್ಟೈಲಲ್ಲಿ ಆಗಿರ್ಬೋದು, ಐಬಾಲ್ಸಲ್ಲಿ ಆಗಿರ್ಬೋದು.
ಮೂಗು ಸ್ವಲ್ಪ ಚೇಂಜ್ ಆಗುತ್ತೆ.
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅದು ಚೇಂಜ್, ಇದು ಏನೋ ಚೇಂಜ್, ಒಂದೊಂದು ಶಾರ್ಟ್ ಶಾರ್ಟ್ಗೂ ಚೇಂಜಸ್ ಕಾಣಿಸುತ್ತೆ. ಬಟ್ ಮ್ಯಾಕ್ಸಿಮಮ್ ಲೆವೆಲ್ ಆಫ್ ಕನ್ಸಿಸ್ಟೆನ್ಸಿನ ತಗೊಂಬರೋಕೆ ಟ್ರೈ ಮಾಡಿದ್ನಿ.
ಈಗ ಬಂದಿರುವಂಥ ಅಪ್ಗ್ರೇಡಲ್ಲಿ
ಫೇಸ್ ಒಂದು ಚೇಂಜು.
ಈಗ ಹಾಂ, ಅದೇ ಹೇಳ್ತೀನಿ.
ಈಗ ಬಂದಿರೋ ಅಪ್ಗ್ರೇಡಲ್ಲಿ ಸ್ವಲ್ಪ
ಈಗ ಬಂದಿರೋ ಅಪ್ಗ್ರೇಡ್ ಹೆಂಗೆ ಗೊತ್ತಾ? ಆ, ಈಗ ಅದೇ ನಾನು ಆ್ಯಕ್ಚುಲಿ ಮಾಡಿದ್ದೆ ಅಂದರೆ ಪ್ರಾಂಪ್ಟ್ಸ್ ಕೊಟ್ಟು ಮಾಡಿರೋದು ನಾನು ಇದನ್ನ. ಓಕೆ, ಪ್ರತಿಯೊಂದು ಶಾರ್ಟ್ಗೂ ಪ್ರಾಂಪ್ಟ್ಸ್ ಕೊಟ್ಟು ಮಾಡಿರೋದು. ಯಾವುದು ಫೇಸ್ನ ಫೇಸ್ ರೆಫರೆನ್ಸ್ ತೊಗೊಂಡಿಲ್ಲ ಇಲ್ಲಿ.
ಹ್ಞೂ
ಈಗ ಮಾಡಬೇಕಾಗಿರೋದು ಏನಂದ್ರೆ, ಇವಾಗ ಎಕ್ಸಾಂಪಲ್ ಇವ್ರ ಫೇಸು, ಇದೊಂದು ರೆಫರೆನ್ಸ್ ತೊಗೊಂಡು ಇಡೀ ಸಿನಿಮಾ ಇವ್ರ ಫೇಸ್ನ ನಾನು ತೋರಿಸ್ಬೋದು ನಾನು.
ಹಾಂ ಹ್ಞೂ
ಓಕೆ, ಈ ರೆಫರೆನ್ಸ್ ಇಮೇಜ್ ಈಗ ಬಂದಿದೆ.
ಸರಿ, ಹಾಂ.
ಓಕೆ, ಬಟ್ ಆಮೇಲೆ ನಾನು ಸಿಕ್ಸ್ ಮಂತ್ಸ್ ಬ್ಯಾಕ್ ಸ್ಟಾರ್ಟ್ ಮಾಡಿದಾಗ ತುಂಬ ಏನೋ ಲಿಮಿಟೇಷನ್ಸ್ ಇತ್ತು ಸಾಫ್ಟ್ವೇರಲ್ಲಿ, ಟೂಲ್ಸಲ್ಲೆಲ್ಲ ತುಂಬ ಲಿಮಿಟೇಷನ್ಸ್ ಇತ್ತು. ಮಾಡೋಕ್ಕೆ ಮಾಡೋದಕ್ಕೆ ಆಗಲ್ಲ ಆ್ಯಕ್ಚುಲಿ ಸಿನಿಮಾ ಅಂತ ಸಿಚುವೇಶನ್ ಮಾಡಿದಂಥ ಸಿನಿಮಾ ಅದು. ಓಕೆ, ಇವು ಅದು ಯಾವುದೋ ಕೇಳೋದು ಏನೋ ಶಾರ್ಪ್ನೆಸ್ ಸ್ವಲ್ಪ ಕಡಿಮೆ ಇದೆ ಅಂತ. ಆ್ಯಕ್ಚುಲಿ ಅದು ನಮ್ಗೆ ಕೊಡೋ ಔಟ್ಪುಟ್ಟೇ ತುಂಬ ಕಡಿಮೆ ಔಟ್ಪುಟ್ ಅದು. ನಮಗೆ ನಮಗೆ ಫೋರ್ ಕೆ ಅದೆಲ್ಲ ಕೊಡೋಲ್ಲ. ಈಗೀಗ ಈಗೀಗ ಟೆನ್ ಏಯ್ಟಿ ಪಿ ಏನೋ ಬಂದಿದೆ, ಫೋರ್ ಕೆನೂ ಬಂದಿದೆ. ಆ, ನಾನು ಮಾಡಿದಾಗ ಸೆವೆನ್ ಟ್ವೆಂಟಿ ಪಿ ಬಂದಿತ್ತು. ಸೆವೆನ್ ಟ್ವೆಂಟಿ ಪಿನ ನಾನು ಟೂ ಕೆಗೆ ಅಪ್ಸ್ಕೇಲ್ ಮಾಡಿರೋದು. ಬಟ್ ಅಪ್ಸ್ಕೇಲ್ ಮಾಡಬೇಕಾದಾಗ ಅಪ್ಸ್ಕೇಲಿಂಗ್ ಸಾಫ್ಟ್ವೇರ್ಸೇ ಇಲ್ಲ ಆಗ. ಆಮೇಲೆ ಏನೇನೋ ಪ್ಲ್ಯಾನ್ ಮಾಡಿ ಏನೇನೋ ಮಾಡಿ ಈ ಲೆವೆಲ್ಗೆ ತಗೊಂಬಂದಿರೋದು.
ಸರಿ.
ಈಗ ಬಂದಿದೆ ನಿಮ್ಗೆ ಡೈರೆಕ್ಟ್ ಟೂ ಕೆ ಫೋರ್ ಕೆನೇ ಇದೆ ಈಗ.
ಈಗ ಆ್ಯಸ್ ಯೂಶುವಲ್ ಒಂದು ರಿಯಲ್ ಫೀಲ್ ಈಗ ಈಗ ಮಾಡ್ತಿರೋದೆಲ್ಲ ಹೊಸ ಥರದ ಇನ್ನೂ ಜೋರಾಗಿರುತ್ತೆ ಹಾಗಾದ್ರೆ.
ಏ ತುಂಬ ಚೆನ್ನಾಗಿರುತ್ತೆ.
ಇದು ಟೋಟಲ್ ಡ್ಯೂರೇಷನ್ ಎಷ್ಟಿದೆ?
ಒಂದು ಗಂಟೆ ಮೂವತ್ತೈದು ನಿಮಿಷ.
ಇಲ್ಲ, ಮಾಮೂಲಿ ಸ್ಕ್ರೀನಿಂಗ್ ಎಲ್ಲ ಸಿಂಗಲ್ ಥಿಯೇಟರ್ಸು ಎಲ್ಲಾದರೂ.
ಅದೇ ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿದ್ದು ಒಂದೇ ಒಂದು ಏನು ಹ್ಞೂ ಅಂದರೆ ವರ್ಲ್ಡ್ಸ್ ಫಸ್ಟ್ ಎ ಮೂವಿ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೆ ಒಂದು ಥಿಯೇಟರ್ ರಿಲೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು ನಾವು. ಆಮೇಲೆ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಎಲ್ಲೋ ಸಿಕ್ಕಿದ್ರು ನಮಗೆ. ಯಾವುದೋ ಒಂದು ಆಫೀಸ್ಗೆ ಹೋದಾಗ ಅಲ್ಲಿ ಸಿಕ್ಕರು ನಮ್ಮ ಹಳೆ ಪರಿಚಯನೇ ಅವರು. ಓ ನೀನಾ ಮಾಡಿರೋದು ಈ ಸಿನಿಮಾನ, ಬಾ ಒಂದು ನಿಮಿಷ ಆಫೀಸ್ಗೆ ಹಂಗೆ ಕೂಗಿ ಮಾತಾಡೋದಲ್ಲ, ಹೆಂಗೆ ಮಾಡಿದೆ ಏನು ಅಂತೆಲ್ಲ ಕೇಳೋರು. ಓಕೆ, ಇದನ್ನ ಚಿಕ್ಕದಾಗಿ ಮಾಡಬೇಡ, ದೊಡ್ಡದಾಗಿ ಮಾಡೋಣ ಅಂದರು. ನಾನು ಹೇಳಿದೆ ಅವ್ರಿಗೆ, ಇದೇನು ಅಂಥ ದೊಡ್ಡ ಸಿನಿಮಾ ಅಲ್ಲ, ಏ ಇಲ್ಲ ನಿಂಗೆ ಗೊತ್ತಾಗಲ್ಲ, ದೊಡ್ಡದಾಗಿ ಮಾಡೋಣ ಅಂದರು. ಆಯಿತು ಮಾಡಿ ಅಂತ.
ಸರ್, ಇವಾಗ ಎ I ಅಲ್ಲಿ ಕ್ರಿಯೇಟ್ ಆಗಿರುವಂಥ ಎಷ್ಟು ಕ್ಯಾರೆಕ್ಟರ್ಗಳಿದೆ ಸರ್?
ಹದಿನೈದು ಕ್ಯಾರೆಕ್ಟರ್ ಇದೆ. ಆ ಕ್ರೌಡೆಲ್ಲ ಬಿಟ್ಬಿಡಿ, ಅದೆಲ್ಲ ನಾರ್ಮಲ್ ಅದು. ಇವಾಗ ಮದುವೆ ಮನೇಲಿ ಕ್ರೌಡ್ ಇರುತ್ತೆ, ಅದನ್ನೆಲ್ಲ ಕ್ಯಾರೆಕ್ಟರ್ ಅಂತ ಪ ಇದು ತೊಗೊಳಕ್ಕಾಗೋದಿಲ್ಲ.
ಮ್ಯೂಸಿಕ್ ಪ್ರೋಗ್ರಾಮಲ್ಲಿ
ಹಾಂ, ಮ್ಯೂಸಿಕ್ಕು ಇಡೀ ಸಿನಿಮಾ ಸಿಂಗರ್ಸ್ ವಾಯ್ಸ್ ಬರುತ್ತಲ್ವ, ಅದು ಎ ಐ. ಲಿರಿಕ್ಸ್ ಮಾತ್ರ ನಾನು ಬರ್ದಿರೋದು, ಆ ಮ್ಯೂಸಿಕ್ಕು ಎ ಐ. ಆಮೇಲೆ ಒಂದು ಸಾಂಗ್ನ ಜನರೇಟ್ ಮಾಡಬೇಕು ಅಂದರೆ ಒಂದು ಇನ್ನೂರೈವತ್ತು ಸಾಂಗ್ ವೇಸ್ಟ್ ಆಗಿರುತ್ತೆ, ಟೂ ಫಿಫ್ಟಿ ಸಾಂಗ್ಸ್ ವೇಸ್ಟ್ ಮಾಡಿರ್ತೀವಿ ಇಲ್ಲಿ. ಆಮೇಲೆ ಇಲ್ಲಿ ನೋಡೋದಲ್ಲ ಈ ಇಮೇಜಸ್ಸು, ಓಕೆ, ಒಂದೊಂದು ಒಂದೊಂದು ಕಡೆ ಒಂದೊಂದು ಥರ ಕಾಣಿಸ್ತಾನೆ ಅಂತ, ಇದಕ್ಕಿಂತ ಕೆಟ್ಟದಾಗ ಕಾಣಿಸ್ತಾನೆ ಒಂದೊಂದು ಕಡೆ. ಅದನ್ನೆಲ್ಲ ತೆಗೆದು ಒಂದು ಶಾರ್ಟ್ ಒಂದು ಗಂಟೆ ಮೂವತ್ತೈದು ನಿಮಿಷ ಸಿನಿಮಾ ಇರೋದು, ನೈಂಟಿ ನೈಂಟಿ ಫೈವ್ ಮಿನಿಟ್ಸು. ನಾನು ಅರೌಂಡ್ ಒಂದು ಒಂದು ಸಾವಿರ ಗಂಟೆ ಫುಟೇಜ್ ವೇಸ್ಟ್ ಮಾಡಿದ್ನಿ, ಒಂದು ಸಾವಿರ ಗಂಟೆ ಫುಟೇಜ್ ವೇಸ್ಟ್ ಮಾಡಿದ್ನಿ.
ಒಂದು ಸಾವಿರ ಗಂಟೆ.
ಅದು ಹೆಂಗೆ ಒಂದು ಸಾವಿರ ಗಂಟೆ ಅಂದರೆ, ನಾನೀಗ ಒಂದು ಇಮೇಜ್ ಜನ್ರೇಷನ್ ಮಾಡ್ತೀನಿ, ಆ ಒಂದು ಇಮೇಜ್ ಜನ್ರೇಷನ್ಗೆ ನನಗೆ ಹತ್ತು ಎಕ್ಸಾಂಪಲ್ಸ್ ಕೊಡುತ್ತದು, ಇದು ಬೇಕಾ ಇದು ಬೇಕಾ ಅಂತ ಸೆಕೆಂಡ್ ಸೆಕೆಂಡ್ಗೂ ಕೊಡ್ತಾ ಇರುತ್ತದು.
ಹ್ಞೂ ಹ್ಞೂ ಆಯ್ಕೆ ಮಾಡೋದು ನಿಮ್ದಿರುತ್ತೆ, ಅದು ಕಷ್ಟ ಆಗುತ್ತೆ.
ಹೌದು ಹೌದು, ಅದು ತುಂಬ ಕಷ್ಟ ಅದು. ಅದೇ ಪೇಷನ್ಸ್ ಲೆವೆಲ್ ತುಂಬ ಜಾಸ್ತಿ ಇರಬೇಕು. ಬಟ್ ಇವಾಗೂ ಅಷ್ಟೇ ಎ ಐ ಟೆಕ್ನಾಲಜಿ ಇಷ್ಟು ಇದು ಅಪ್ಡೇಟ್ ಆಗಿದ್ರು, ಈಗ ಅಪ್ಡೇಟ್ ಆಗ್ತಾ ಇದೆ, ಆಗಿದೆ ಅಂತ ಹೇಳಲ್ಲ, ಆಗ್ತಾ ಇದೆ. ಆಗ್ತಾ ಇದ್ರೂ ನಮಗೆ ಯಾರ ಕೆಲಸ ಮಾಡ್ತಾರೋ ಅವ್ರ ಪೇಷನ್ಸ್ ಲೆವೆಲ್ ಜಾಸ್ತಿ ಇರಬೇಕು. ಸಿಸ್ಟಮ್ ಮುಂದೆ ಎನಿ ಟೈಮ್ ಕೂತಿರ್ಬೇಕು ಅವನು.
ಈಗ ಯಾವ ರೆಫರೆನ್ಸ್ ತಗೊಂಡು ಈ ಕ್ಯಾರೆಕ್ಟರ್ನ ನೀವು ಮಾಡಿದ್ದೀರ?
ಇಲ್ಲ ಇಲ್ಲ ಇಲ್ಲ, ಯಾವುದೂ ಇಲ್ಲ.
ಅದೇ ಯಾವ ಕ್ಯಾರೆಕ್ಟರ್ ರೆಫರೆನ್ಸ್ ಇಲ್ಲದೆ ನೀವು ಈ ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಿದ್ದೀರ.
ಹೌದು,
ಈ ಕ್ಯಾರೆಕ್ಟರ್ ಇನ್ಯಾರಿಗಾರು ರೆಫರೆನ್ಸ್ ಆಗ್ಬಿಟ್ರೆ, ಅದೇ ಥರ ಯಾರು
ಆಗಲ್ಲ.
ಯಾರು ರಿಸೆಂಬಲ್ ಆಗ್ಬಿಟ್ರೆ, ಯಾರು
ಇದ್ ಇದ್ರೆ
ಹಾಂ, ಅದೇ ಅದು ಹೇಳಿದ್ನಿ, ಅದಕ್ಕೆ ಬರ್ತೀನಿ
ಕೇಳಿದ್ರೆ ಆಗ
ಅವಾಗ ಏನು ಮಾಡ್ತೀರಾ?
ಅದಕ್ಕೆ ಬರ್ತೀನಿ.
ಹೀರೋಯಿನ್ಸ್ ತೋರಿಸ್ತಿರಲ್ಲ, ಆ ಥರ ಲುಕ್ಸ್ ಇರೋರು ಯಾರಾದ್ರು ಬಂದ್ರೆ ನೀವು
ಯಾರು ಏನು ನಾಳೆ
ಹೀರೋನೋ ಹೀರೋಯಿನೋ ಬಂದ್ಬಿಟ್ರೆ ನಂದೇ ಮಾಡಿದ್ಯಾ ನೀನು ಅಂದ್ರೆ?
ಓಕೆ, ಈಗ ನಾನೊಂದು ಕಂಪ್ನಿಯಿಂದ ಸಾಫ್ಟ್ವೇರ್ ಲೈಸೆನ್ಸ್ ತೊಗೊಂಡಿರ್ತೀನಿ. ಓಕೆ, ಆ ಕಂಪ್ನಿ ಜವಾಬ್ದಾರಿ ಆಗುತ್ತೆ ಅದಕ್ಕೆ, ಯಾಕಂದ್ರೆ ಅವ್ರು ಅವ್ರು ಕೊಡ್ತಾ ಇರೋದು ಅದು. ಆಮೇಲೆ ಇನ್ನೊಂದು, ಅವ್ರು ಅಂಥ ತಪ್ಪು ಮಾಡೋದಿಲ್ಲ. ಓಕೆ, ಫಾರ್ ಎಕ್ಸಾಂಪಲ್ ನನ್ನ ಮುಖನೇ ಹಾಕೋದು, ನನ್ನ ಫೋಟೋನೇ ನಾನು ರೆಫರೆನ್ಸ್ ಆಗಿ ಕೊಟ್ಟರೆ ನನ್ನ ಮುಖ ಹಂಡ್ರೆಡ್ ಪರ್ಸೆಂಟ್ ಅದು ತೋರಿಸಲ್ಲ, ಅದು ಎಲ್ಲೋ ಒಂದು ಕಡೆ ಏನೋ ಒಂದು ಚೇಂಜಸ್ ಮಾಡುತ್ತೆ ಅದು. ಸೊ ಅದಕ್ಕೂ ಕಾಪಿರೈಟ್ ಇಶ್ಯೂಸು ಅದು ಇದು ಎಲ್ಲ ಗೊತ್ತಿರುತ್ತೆ ಅದಕ್ಕೆ.
ಎಷ್ಟು ಸಾಫ್ಟ್ವೇರ್ಗಳನ್ನ ಅಂದರೆ ಅಂದರೆ ಎ ಐ ಅಂತ ನಾವು ಒಂದು ಬೇಸಿಕ್ಕಾಗಿ ಹೇಳ್ಬಿಡ್ತೀವಿ, ಆದರೆ ಇದರಲ್ಲಿ ಬೇರೆ ಬೇರೆ ಡಿವಿಷನ್ಸ್ ಇರುತ್ತೆ, ಅದಕ್ಕೂ ಬೇರೆ ಬೇರೆ ಸಾಫ್ಟ್ವೇರ್ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು,
ಎಷ್ಟು ಸಾಫ್ಟ್ವೇರ್ಗಳನ್ನ ಬಳಸಿದ್ದೀರಾ ಇದರಲ್ಲಿ?
ಅರೌಂಡ್ ಮೂವತ್ತು ಸಾಫ್ಟ್ವೇರ್ನ ಯೂಸ್ ಮಾಡಿದ್ದೀನಿ. ಮೂವತ್ತು ಸಾಫ್ಟ್ವೇರ್ ಬೇಕೇ ಬೇಕು ಇದಕ್ಕೆ. ಅಂದರೆ ನಾನು ಮಾಡೋ ಸ್ಟೇಜಲ್ಲಿ ಬೇಕಾಗಿತ್ತು, ಈಗಿನ್ನೂ ಕಡಿಮೆ ಆಗುತ್ತೆ.
ಈ ಮೂವತ್ತು ಸಾಫ್ಟ್ವೇರ್ ನಿಮ್ಮ ಜೊತೆ ಎಷ್ಟು ಜನ ವರ್ಕ್ ಮಾಡಿದ್ದಾರೆ? ಯಾರಾದರೂ?
ನಾನೊಬ್ಬನೇ ನಾನೊಬ್ಬನೇ
ಒಬ್ಬರೇ ಮಾಡಿದ್ದಾರೆ?
ಎಷ್ಟು ದಿವಸ ತೊಗೊಂಡಿದೆ ಸರ್ ಸ್ಟಾರ್ಟಿಂಗ್ ಎಲ್ಲ?
ಸಿ ಸಿಕ್ಸ್ ಮಂತ್ ಅಂದರೆ ಏನು ಮೂವಿ ಜನ್ರೇಷನ್ ಸ್ಟಾರ್ಟ್ ಮಾಡಿ ಸಿಕ್ಸ್ ಮಂತ್ಸ್ ಆಯಿತು.
ಸಿಸ್ಟಮ್ ಮುಂದೆ ಡೈಲಿ ಎಷ್ಟು ಅವರ್ ಕೂರ್ತಾ ಇದ್ರಿ?
ಹದಿನೆಂಟು ಅವರ್ ಕೂತಿದ್ನಿ. ಏನಕ್ಕೆ ಗೊತ್ತಾ? ಅಲ್ಲಿ ನಾವು ಒಂದು ಪ್ರಾಂಪ್ಟ್ ಕೊಡ್ತೀವಿ.
ಹ್ಞೂ.
ಓಕೆ, ನನಗೆ ಈ ಆ, ಇವಾಗ ಹೀರೋ ಮುಖ ಇದೆಯಲ್ವಾ, ನನಗೆ ಅವ್ನು ಬೇಕು ಅಂತ, ಅವನು ಏನು ಬ್ಲ್ಯಾಕ್ ಶರ್ಟು ಯೆಲ್ಲೋ ಪ್ಯಾಂಟ್ ಹಾಕೊಂಡಿರ್ತಾನೆ ಅಂತ ಒಂದು ಪ್ರಾಂಪ್ಟ್ ಕೊಟ್ಟಿರ್ತೀವಿ, ಅದು ಕೊಡುತ್ತೆ. ಬಟ್ ನೆಕ್ಸ್ಟ್ ಇದು ಕ್ಲೋಸ್ ಅಪ್ ಇತ್ತು, ನಾನು I means white shirt. ನನಗೆ ಮೀಡಿಯಮ್ ಶರ್ಟ್ ಬೇಕು ಇವಾಗ, ನನಗೆ ಜಸ್ಟ್ ಬ್ಲ್ಯಾಕ್ ಶರ್ಟ್ ಹಾಕು ಅಂತ ಮತ್ತೆ ಪ್ರಾಂಪ್ಟ್ ಚೇಂಜ್ ಮಾಡಿಬಿಟ್ಟು ಅಲ್ಲಿ ಹಾಕಬೇಕು. ಅದು ಕೊಡೋವರೆಗೂ ನಾನು ವೆಯ್ಟ್ ಮಾಡಬೇಕು. ಅದು ಕೊಟ್ಟಿರೋ ಸರಿನಾ ತಪ್ಪಾ ಅಂತ ಗೊತ್ತಿಲ್ಲ. ಅದು ಸರಿಯಾಗಿ ಕೊಡೋವರೆಗೂ ನಾವು ವೆಯ್ಟ್ ಮಾಡಿ ಅದನ್ನ ತೊಗೊಬೇಕಾಗತ್ತೆ.
ಈ ಕಣ್ಣು ಎಕ್ಸ್ಪ್ರೆಷನ್ಸ್ ಎಲ್ಲ, ಕಣ್ಣಿಗೆ ಅದೆಲ್ಲ ಇದು ಮಾಡುತ್ತಲ್ಲ, ಅದೆಲ್ಲ ಅದಕ್ಕೂ ಅದೇ ಥರದ್ದೇನೋ ಇದೆಯಾ?
ಹಾಂ, ಇದೆ, ತುಂಬ ಇದೆ ಆ ಥರದ್ದು.
ಎಲ್ಲದಕ್ಕೂ ಕಮೆಂಟ್ಸ್
ಹಾಂ, ಮೋಷನ್, ಹೌದು.
ಈ ಕಂಟಿನ್ಯೂಟಿ ಅಂದ್ರೆ ಕಾಸ್ಟ್ಯೂಮ್ಸು ಇದು ಅದೆಲ್ಲನೂ ನೀವೇ ಕೊಡಬೇಕಾಗುತ್ತೆ.
ಹಾಂ, ಎಸ್ ಎಸ್ ಎಸ್
ನೀವೇನಾದ್ರು ತಪ್ಪು ಮಾಡಿದ್ರೆ ಅಲ್ಲೂ ತಪ್ಪಾಗುತ್ತೆ ಅಥವಾ ಅದು ಕರೆಕ್ಟ್ ಮಾಡುತ್ತಾ?
ಎಲ್ಲ ಎಡಿಟಿಂಗ್ ಅದು.
ಇಲ್ಲ ಇಲ್ಲ, ಅದು ಕರೆಕ್ಟ್ ಮಾಡಲ್ಲ. ನಾನು ಕೊಡಬೇಕಾದ್ರೆ ಕರೆಕ್ಟಾಗಿ ಕೊಡಬೇಕು.
ಹಾಂ.
ಏನಾಗುತ್ತೆ ಇವಾಗ, ನಾನು example black shirt yellow pant ಅಂತ ಹಾಕಿದ್ನಿ.
Black same person.
ಅದು ಬ್ಲ್ಯಾಕ್ ಶರ್ಟ್ ಯೆಲ್ಲೋ ಪ್ಯಾಂಟ್ ಕೊಡುತ್ತೆ.
Okay.
ಅದು ಹೆಂಗೆ ಕೊಡುತ್ತೆ ಅಂದರೆ, ಓಕೆ, ಜೀನ್ಸಲ್ಲಿ ಬ್ಲ್ಯಾಕ್ ಕೊಡುತ್ತೆ, ಓಕೆ, ಲೆನಿನಲ್ಲಿ ಬ್ಲ್ಯಾಕ್ ಕೊಡುತ್ತೆ.
ಹ್ಞೂ.
ನಾನು ಅದರಲ್ಲಿ ಇದಕ್ಕೆ ರಿಸೆಂಬ್ಲೆನ್ಸ್ ಯಾವುದಿದೆ ಅಂತ ಅದು ಕೊಡೋವರೆಗೂ ವೆಯ್ಟ್ ಮಾಡಿ ನಾನು ತೊಗೊಬೇಕಾಗತ್ತೆ. ಅದು ತುಂಬ ಕಷ್ಟದ ಪ್ರೋಸೆಸ್ ಇದು. ಈ ಸಿನಿಮಾ ಮಾಡಬೇಕಾದ್ರಂತೂ ತುಂಬ ಕಷ್ಟ. ಬಟ್ ಮುಂದೆ ಏನಿದೆ, ಇವಾಗ ಏನು ಮುಂದೆ ಮಾಡ್ತೀವೋ ತುಂಬ ಈಸಿ ಪ್ರೋಸೆಸ್ ಇನ್ನು ಮುಂದೆ.
ಈ ಅದು ಪಿಕ್ ಮಾಡಿ ಕೊಡತ್ತಲ್ಲ, ಅಪ್ರಾಕ್ಸಿಮೇಟ್ಲಿ ಅದಕ್ಕೆ ಎಷ್ಟು ಸೆಕೆಂಡು ಅಥವಾ ಎಷ್ಟು ನಿಮಿಷ ಬೇಕಾಗುತ್ತೆ?
Within ten seconds within ten seconds ಹಾಂ ಹೌದು, ಆಯ್ಕೆ ಅಂದರೆ ಒಂದು ಎಕ್ಸಾಂಪಲ್ಸ್ ಕೊಡುತ್ತೆ ನಿಂಗೆ ಬೇಕು.
Within ten seconds ಒಂದು ಆಯ್ಕೆ, ಅದು ಒಂದು ಎಕ್ಸಾಂಪಲ್ಸ್ ಕೊಡ್ತಾ ಹೋಗುತ್ತೆ.
ಹ್ಞೂ
ಹ್ಞೂ. ಅದ್ರ ಮೇಲೆ ನೀವು ಬೇಕಾಗಿದ್ದನ್ನು ಆಯ್ಕೆ ಮಾಡ್ಕೊಂಡು ಹೋಗೋದು.
ಹೌದು ಹೌದು.
ಈಗ ನಿಮ್ಮ ಥರ ಪ್ರಯತ್ನ ಬೇರೆಯವರೆಲ್ಲ ಮಾಡಿದ್ದಾರೆ ಯಾರಾದರೂ? ಒಂದು ಲೈನಪ್ ಆಗಿದೆಯಾ?
ಗೊತ್ತಿಲ್ಲ. ಆ್ಯಕ್ಚುಲಿ ಫಸ್ಟ್ ನಾನು ಮಾಡಿದಾಗ ಅದು ಯಾವುದೂ ಇರಲಿಲ್ಲ.
ಇಲ್ಲ, ಒಂದು.
ಒಂದು
ಒಂದು ಸಿನಿಮಾ ಮಾಡಿದ್ದೀವಿ, ಪಿ ಆರ್ ಮಾಡಿಕೊಡ್ತೀರಾ, ಬಡ್ಜೆಟ್ ಸ್ವಲ್ಪ ಇದರಲ್ಲಿದೆ ಅಂತ. ಆ, ಸರಿ ಸರ್ ಆಯಿತು ಮಾಡೋಣ ಅಂಥೇಳಿ, ಯಾರು ಸರ್ ಹೀರೋ ಹೀರೋಯಿನ್ನು ಅಂತ ಕೇಳಿದೆ.
ಬರೋದೇ ಬಜೆಟ್ ಕಮ್ಮಿ ಹ್ಞೂ, ಒಳ್ಳೆ ಮಾತೇ ಕೇಳಿದ್ಯಾ.
ಒಂದು ಪೋಸ್ಟನ್ನ ತೋರಿಸಿದ್ರು ಸರ್. ನಾನು ಫಸ್ಟ್ ಅವ್ರ ಪೋಸ್ಟನ್ನು ತೋರಿಸಿದಾಗ ಸರ್ ನಾನು ಇವ್ರು ಈ ಇಬ್ಬರು ಆರ್ಟಿಸ್ಟ್ಗಳನ್ನ ಎಲ್ಲೂ ನೋಡಿಲ್ವಲ್ಲ ಸರ್ ಇಷ್ಟು ವರ್ಷದಲ್ಲಿ ಅಂತಂದೆ. ಸರ್ ಅದು ನೀವು ನೋಡೋಕೆ ಸಾಧ್ಯ ಇಲ್ಲ, ಅದು ಎರಡು ಎ ಇದು ಅಂದರು.
ಹಾಂ,
ಕೊನೆಗೆ ಸರಿ ಸರ್ ಆಯ್ತು ಮಾಡೋಣ ಅಂಥೇಳಿ ಒಂದಷ್ಟು ಗ್ಲಿಮ್ಸನ್ನೆಲ್ಲ ತೋರಿಸಿದ್ರು.
ಇದು ಮಜಾ.
ಸೊ ನನಗೂ ಒಂದು ಸ್ವಲ್ಪ ಹೊಸ್ತು ಅಂತ ಹೇಳಿ ಅನಿಸ್ತು, ಮಾಡೋಣ ಅಂತ ಹೇಳ್ಕೊಂಡು ಹೇಳಿ. ಬಟ್ ನಮಗೊಂದು ದೊಡ್ಡ ಟಾಸ್ಕ್ ಇತ್ತು ಪಿ ಆರ್ ಮಾಡಬೇಕಾದ್ರೆ. ಸಾಮಾನ್ಯವಾಗಿ ಪಿ ಆರ್ ಮಾಡಬೇಕಾದ್ರೆ ಒಂದಷ್ಟು ಪಬ್ಲಿಸಿಟಿಯ ಎಲಿಮೆಂಟ್ಸ್ಗಳು ನಮ್ಗೆ ತುಂಬ ಕೌಂಟ್ ಆಗುತ್ತೆ. ಯಾರು ಹೀರೋ, ಯಾರು ಹೀರೋಯಿನು, ಯಾರು ಡೈರೆಕ್ಟ್ರು, ಯಾರು ಪ್ರೊಡ್ಯೂಸರು, ಏನು ಸಬ್ಜೆಕ್ಟು, ಈ ಥರದ್ದೆಲ್ಲ ಪಿ ಆರ್ಗೆ ಒಂದು ಹುಕ್ ಪಾಯಿಂಟ್ಗಳು. ಸೊ ಇದನ್ನ ಇಟ್ಕೊಂಡೆ ಮಾಧ್ಯಮದವರಿಗೆ ನಾವು ಕಂಟೆಂಟ್ಗಳನ್ನು ಕೊಡಬೇಕಾಗತ್ತೆ, ಅವ್ರು ಅದನ್ನ ಇಟ್ಕೊಂಡು ಒಂದಿಷ್ಟು ಪಬ್ಲಿಸಿಟಿಗಳನ್ನು ಮಾಡಿಕೊಡ್ತಾರೆ, ಈ ಥರದ್ದೆಲ್ಲ ಇರುತ್ತೆ. ಬಟ್ ಈ ಸಿನಿಮಾದಲ್ಲಿ ಹೀರೋ ಇಲ್ಲ, ಹೀರೋಯಿನ್ನು ಇಲ್ಲ, ಕತೆ ಒಂದು ನಾರ್ಮಲ್ ಲವ್ ಸ್ಟೋರಿ ಅಂತ ಹೇಳಿ ಅಂದರು. ಸೊ ನಮ್ಗೆ ಇದ್ರಲ್ಲಿ ಇದ್ದಿದ್ದ ಏಕೈಕ ಹುಕ್ ಪಾಯಿಂಟ್ ಅಂತ ಹೇಳ್ಕೊಂಡು ಹೇಳಿದ್ರೆ ಅದು ಎ ಐ ಸಿನಿಮಾ. ಸೊ ಅದು ಕನ್ನ ಭಾರತದ ಮೊಟ್ಟ ಮೊದಲ complete A I cinema with censored.
ಆಗಿರ್ತಕ್ಕಂಥ ಸಿನಿಮಾ. ಇದೊಂದೇ ನಮಗಿದ್ದಂಥ ಏಕೈಕ ಒಂದು ಹುಕ್ ಪಾಯಿಂಟ್ ಪಿ ಆರ್ ಮಾಡಲಿಕ್ಕೆ, ಪ್ರಮೋಷನ್ಸ್ ಮಾಡಲಿಕ್ಕೆ. ಸೊ ಕೊನೆಗೆ ಇದೇ ವಿಷಯವನ್ನೇ ಇಟ್ಕೊಂಡು ನಾನು ಅವ್ರಿಗೆ ಹೇಳಿದೆ, ಸರ್ ಇದೇ ವಿಷಯವನ್ನೇ ಇಟ್ಕೊಂಡು world first complete A I cinema ಇದು ಅಂತ ಹೇಳ್ಕೊಂಡು ಹೇಳಿ ಒಂದಷ್ಟು ಪಬ್ಲಿಸಿಟಿ ಮಾಡೋಣ. ಸೊ ನಾನು ನಾನು ಒಂದಷ್ಟು ರಿಸರ್ಚ್ ಮಾಡಿದೆ. ಸೊ ಎಲ್ಲ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಭಾರತೀಯ ಚಿತ್ರರಂಗದಲ್ಲಿ ಎ ಐ ರಿಲೇಟೆಡ್ ಟೂಲ್ಸ್ಗಳನ್ನು ಬಳಸ್ಕೊಂಡು ಒಟ್ಟು ಶೇಕಡ ತರ್ಟಿ ಏಯ್ಟ್ ಪರ್ಸೆಂಟ್ ಸಿನಿಮಾಗಳಲ್ಲಿ ಎ ಐ ಬಳಕೆ ಆಗಿದೆ ಅಂತ ಒಂದು ಅಂಕಿಅಂಶಗಳು ಹೇಳುತ್ತೆ. ಸೊ ಕಂಪ್ಲೀಟ್ ಎ ಐ ಟೂಲ್ಸ್ಗಳನ್ನು, ಇನ್ಸ್ಟ್ರೂಮೆಂಟ್ಸ್ಗಳನ್ನು ಬಳಸ್ಕೊಂಡು ಯಾವ ಸಿನಿಮಾಗಳು ಆಗಿರಲಿಲ್ಲ. ಸೊ ಹಾಗಾಗಿ ಇದನ್ನ ಅದನ್ನೇ ಇಟ್ಕೊಂಡು, ಅದೇ ಪಾಯಿಂಟನ್ನೇ ಇಟ್ಕೊಂಡು ಪ್ರಮೋಷನ್ ಮಾಡೋಣ ಅಂತ ಹೇಳ್ಕೊಂಡು ಹೇಳಿ ಮಾಡಿದ್ವು. ಸೊ ಸೊ ಇದೊಂದು ಇಡೀ ಇಂಡಿಯಾದಲ್ಲಿ ಇದು ಮೊದಲನೇ ಅಟೆಂಪ್ಟ್ ಆಗಿರೋದ್ರಿಂದ ಸೊ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಎಲ್ಲ ಮೀಡಿಯಾಗಳಿಗೆ ಕೂಡ ಇದನ್ನು ಅಪ್ರೋಚ್ ಮಾಡಿದ್ವು.
ಹ್ಮ್ ಹ್ಮ್
ಸೊ ಎಲ್ಲ ರಾಷ್ಟ್ರೀಯ ಮಾಧ್ಯಮಗಳು, ಪ್ರಾದೇಶಿಕ ಮಾಧ್ಯಮಗಳು, ಸ್ಥಳೀಯ ಮಾಧ್ಯಮಗಳು ಎಲ್ಲದಕ್ಕೂ ಕೂಡ ಇವನ್ನ ಅಪ್ರೋಚ್ ಮಾಡಿದ್ವು. ಸೊ ಎಲ್ಲ ಕಡೆಗಳಲ್ಲೂ ಕೂಡ ಈ ವಿಷಯವನ್ನು ತಗೊಂಡು ಒಂದಷ್ಟು ಸುದ್ದಿಗಳಾಯಿತು. ಸೊ ಅನೇಕ ನ್ಯಾಷನಲ್ ಮೀಡಿಯಾಗಳು ಕೂಡ ತುಂಬ ಚೆನ್ನಾಗಿ ಕವರೇಜ್ ಮಾಡಿಕೊಟ್ರು, ನಮ್ಮವರು ಅಷ್ಟೇ ತುಂಬ ಚೆನ್ನಾಗಿ ಕವರೇಜ್ ಮಾಡಿಕೊಟ್ರು. ಸೊ ಸಿನಿಮಾ ಈ ಥರ ಆಗಿದೆ. ಇದು ಕನ್ನಡಕ್ಕೊಂದು ಹೆಮ್ಮೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಈ ಥರದ ಒಂದಷ್ಟು ಟೂಲ್ಸ್ಗಳಿದ್ದು ತುಂಬ ಬಿಗ್ ಬಡ್ಜೆಟ್ನಲ್ಲಿ ಸಿನಿಮಾ ಮಾಡುವ ಇಂಡಸ್ಟ್ರಿಗಳು ಕೂಡ ಈ ಥರದೊಂದು ಸಿನಿಮಾ ಮಾಡುವ ಪ್ರಯತ್ನ ಮಾಡಿರಲಿಲ್ಲ.
ಹೇಳ್ಬೇಕಿತ್ತಲ್ಲ, ಬಜೆಟ್ ಹೇಳ್ಬೋದು, ಹೇಳ್ಬೋದು.
ಯಾಕಂದರೆ ಕಂಪ್ಲೀಟು ಯಾಕೆ ರಿಸ್ಕ್ ತಗೊಬೇಕು, ಯಾರಾದರೂ ಒಬ್ಬರು ಮಾಡಿ ನೋಡಲಿ, ಯಾರಾದರೂ ಒಬ್ಬರು ಬಾವಿಗೆ ಬಿದ್ದ ನಂತರ ಆಳ ಗೊತ್ತಾಗತ್ತೆ, ಆಮೇಲೆ ನಾವು ಮಾಡ್ಬೋದು ಅನ್ನೋದು ಒಂದು ಯೋಚನೆ ಇರುತ್ತೆ ಸಾಮಾನ್ಯವಾಗಿ.
ಬಾವಿಗೆ ಬೀಳೋದು ಹಲವಾರು ಕಾರಣಗಳಿದೆ.
<laughs> ಸೊ ಹಾಗಾಗಿ ಅದೊಂದು ಇದಿತ್ತು. ಹಾಗಾಗಿ ಕನ್ನಡದಲ್ಲಿ ಇದೊಂದು ಹೆಮ್ಮೆ ಅಂತ ನಾನು ಅನಿಸುತ್ತೆ ನನಗೆ.
ಇನ್ನೊಂದು ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಅಂದರೆ ನೀವು ಇನ್ಫಾರ್ಮೇಶನ್ ತೊಗೊಂಡು ಅವ್ರಿಗೆ ಕೊಡ್ಬೋದು, ಸಬ್ಸಿಡಿ ಕೊಡ್ತಾರಾ ಇದಕ್ಕೆ?
ಇಲ್ಲ ಸರ್, ನಾನು ಅದನ್ನು ಒಂದು ಇನ್ಫಾರ್ಮೇಶನ್ ತಗೊಂಡೆ, ಬಟ್ ಸಬ್ಸಿಡಿಯ ಗೈಡ್ಲೈನಲ್ಲಿ ತುಂಬ ಕ್ಲಿಯರಾಗಿ ಮೆನ್ಷನ್ ಇದೆ ನಿಮಗೆ.
ಹ್ಮ್ ಹ್ಮ್
ಏನಂತ ಹೇಳ್ಕೊಂಡು ಹೇಳಿದ್ರೆ, ಯಾವುದೇ ಸಿನಿಮಾದಲ್ಲಿ ಅದು ಚಿತ್ರೀಕರಣ ಆಗಿರಬೇಕು ಅಂತ ಒಂದು ಮೆನ್ಷನ್ ಇದೆ.
ಹ್ಮ್
ನೀವು ಕ್ಯಾಮ್ರಾಗಳನ್ನು ಬಳಸಿರ್ಬೇಕು, ಚಿತ್ರೀಕರಣ ಆಗಿರಬೇಕು, ಆಮೇಲೆ ಲೊಕೇಶನ್ಸ್ಗಳಲ್ಲಿ ಇದಾಗಿರ್ಬೇಕು ಅನ್ನೋದು ಇದೆ. ಹಾಗಾಗಿ ಇದು ಸಬ್ಸಿಡಿಗೆ ಇದಕ್ಕೆ ಬರಲ್ಲ. ಸೊ ಅಲ್ಲಿ ಆ ಆ ಪಾಯಿಂಟ್ನಲ್ಲೇ ಇದು ಡ್ರಾಪ್ ಆಗಿ ಹೋಗುತ್ತೆ. ಸೊ ಅಲ್ಲಿ ವೆರಿ ಕ್ಲಿಯರ್ ಆಗಿದೆ, ನೀವು ಚಿತ್ರೀಕರಣದ ಸಲಕರಣೆಗಳನ್ನು ಬಳಸ್ಕೊಂಡು ಚಿತ್ರೀಕರಣ ಮಾಡಿರಬೇಕು, ಲೈವ್ ಲೊಕೇಶನ್ಸ್ಗಳಲ್ಲಿ ಅಥವಾ ನಿಮಗೆ ಆಥರೈಸ್ಡ್ ಸ್ಟುಡಿಯೋಗಳಲ್ಲಿ ಚಿತ್ರೀಕರಣ ಆಗಿರಬೇಕು ಅಂತ ಎರಡು ಪಾಯಿಂಟ್ ಇದೆ. ಸೊ ಹಾಗಾಗಿ ಇದು ಸಬ್ಸಿಡಿ ಇದಕ್ಕೆ ವ್ಯಾಪ್ತಿಗೆ ಬರಲ್ಲ ಸರ್.
ಇಲ್ಲ.
ಸೊ ಇದಿಷ್ಟು ಈ ಸಿನಿಮಾದ ಬಗ್ಗೆ. ಉಳಿದಂತೆ ನಿರ್ಮಾಪಕರು, ನೂತನ್ ಅವರೆಲ್ಲ ಹೇಳಿದ್ದಾರೆ.
ಅವರು ಡಿಸ್ಟ್ರಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್.